ನಮಸ್ಕಾರ ವೀಕ್ಷಕರೇ, ನಾವು ಭಗವದ್ಗೀತೆಯ ಈ ಪರಿಚಯ ಸರಣಿಯಲ್ಲಿ ಇವತ್ತು ಹನ್ನೆರಡನೇ ಶ್ಲೋಕವನ್ನು ನೋಡೋಣ. ನಿನ್ನೆಯವರೆಗೆ ನಾವು ಏನು ನೋಡಿದ್ವಿ ಅಂದರೆ, ದುರ್ಯೋಧನ ದ್ರೋಣಾಚಾರ್ಯರನ್ನು ದ್ರೋಣಾಚಾರ್ಯರಿಗೆ ಸೇನೆಯ ಪರಿಚಯವನ್ನು ಮಾಡಿಕೊಟ್ಟು, ಆ ನಂತರ ತನ್ನ ಸೈನ್ಯದ ಸೈನಿಕರಿಗೆ ಭೀಷ್ಮರನ್ನು ಸದಾ ಗಮನಿಸಿಕೊಂಡು ಅವರ ಸೂಚಿಸಿದಂತೆ ಅವರ ನೇತೃತ್ವದಂತೆ ಯುದ್ಧ ಮಾಡಿ ಅಂತ ಎಲ್ಲರನ್ನೂ ಹುರಿದುಂಬಿಸಿರುತ್ತಾನೆ. ಆ ಮುಂದಿನ ಶ್ಲೋಕ ಇಂತಿದೆ. ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧಃ ಪಿತಾಮಹಃ ಶಂಖನಾದಂ ವಿನದ್ಯೋಚ್ಚೈಃ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದದ್ಮೌ ಪ್ರತಾಪವಾನ್. ಇಲ್ಲಿ ಭೀಷ್ಮರು ಕುರುವೃದ್ಧಃ ಪಿತಾಮಹಃ, ಕುರುವಂಶದ ಹಿರಿಯ ಹಾಗೂ ಪಿತಾಮಹ, ದುರ್ಯೋಧನಾದಿಗಳಿಗೆ ಅವರು ಅಜ್ಜನ ಸಮಾನ. ಹಾಗಾಗಿ ಆ ಪಿತಾಮಹರು ಈ ದುರ್ಯೋಧನನ ಮಾತುಗಳನ್ನು ಕೇಳಿ ಶಂಖಂ ದದ್ಮೌ, ಶಂಖವನ್ನು ಊದಿದರು ಅಂತ ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ. ಆ ಶಂಖನಾದ ಹೇಗಿತ್ತು ಅಂದರೆ ಉಚ್ಚೈಹಿ ವಿನದ್ಯ, ತುಂಬ ಎತ್ತರವಾದ ಶಬ್ದವನ್ನು ಮಾಡುವಂತಹ ಆ ಶಂಖವನ್ನು ಅವರು ಊದಿದರು. ಅದು ಸಿಂಹನಾದದಂತಿತ್ತು, ಸಿಂಹದಂತೆ ಆವೇಶಭರಿತವಾದ ಶಬ್ದವಾಗಿತ್ತು. ಯಾಕಂದರೆ ಅವರು ಪ್ರತಾಪವಾನ್, ಅವರು ಪ್ರತಾಪಶಾಲಿಗಳಾಗಿರುವ ಕುರುವೃದ್ಧರು ಆರಂಭದಲ್ಲಿ ಮಾಡಿರುವ ಈ ಶಂಖನಾದವು ತುಂಬ ಶಕ್ತಿಯುತವಾಗಿತ್ತು ಅಂತ ಇದರ ಅರ್ಥ. ಯುದ್ಧದ ಆರಂಭ ಇದರಲ್ಲಿ ಶಂಖನಾದವು ಒಂದು ಸಾಂಕೇತ ಸಂಕೇತ. ಅಂದರೆ ಶಂಖನಾದವಾಯ್ತಲ್ಲ ಅಂದರೆ ಇನ್ನು ಯುದ್ಧಾರಂಭ. ಇದು ಧರ್ಮಯುದ್ಧದ ನಿಯಮ. ಈಗಿನ ಕಾಲದ ಯುದ್ಧ ಯುದ್ಧವನ್ನು ಬಿಡಿ, ಕುರುಕ್ಷೇತ್ರದಲ್ಲಾಗಿದ್ದು ಧರ್ಮಯುದ್ಧ. ಹಾಗಾಗಿ ಯುದ್ಧಕ್ಕೂ ಇದೇ ರೀತಿ ನಿಯಮಗಳು ಅಂತ ಇರ್ ಇದ್ವು. ಆ ನಿಯಮಗಳನ್ನು ಅವರು ಪಾಲಿಸ್ಕೊಂಡು ಯುದ್ಧವನ್ನು ಮಾಡ್ತಿದ್ರು. ಅದರಲ್ಲಿ ಮೊದಲ ಯುದ್ಧಾರಂಭದ ಸಂಕೇತ ಶಂಖನಾದ. ಕುರುವೃದ್ಧರು ಭೀಷ್ಮಾಚಾರ್ಯರು ಎಲ್ಲರಿಗಿಂತ ಹಿರಿಯರು, ಹಾಗಾಗಿ ಅವರು ಮೊದಲು ಶಂಖನಾದವನ್ನು ಮಾಡ್ತಾರೆ. ಅದರಿಂದ ದುರ್ಯೋಧನನಿಗೆ ತುಂಬ ಹರ್ಷವಾಗತ್ತೆ. ಯಾಕಂದರೆ ಕೊನೆಯ ಕ್ಷಣದಲ್ಲಿ ಎಲ್ಲಾದರೂ ತಮ್ಮ ಮನಸ್ಸನ್ನು ಹಿಂತೆಗೆದು ಪಾಂಡವರ ಪರವಾಗಿ ಏನಾದರೂ ಇವರು ಯುದ್ಧವನ್ನು ಮಾಡಿದರೆ ಅಥವಾ ಪಾಂಡವರ ವಿರುದ್ಧ ಸರಿಯಾಗಿ ಯುದ್ಧವನ್ನು ಮಾಡದಿದ್ದರೆ ಎಂಬ ಈ ಅಂಜಿಕೆ ಏನಿದೆ ದುರ್ಯೋಧನನಿಂದ ದೂರ ಆಗಿ ಆತನಿಗೆ ಹರ್ಷ ಉಂಟು ಮಾಡುತ್ತದೆ ಅನ್ನೋದು ಈ ಶ್ಲೋಕದ ಸಾರಾಂಶ. ಎಲ್ರಿಗೂ ನಮಸ್ಕಾರ.